ನಮಸ್ತೆ ಸ್ನೇಹಿತರೆ, ಬನ್ನಿ ಇವತ್ತು ಭತ್ತದ ಗದ್ದೆಗೆ ಡ್ರೋನ್ ಮುಖಾಂತರ ಔಷಧಿನ ಸಿಂಪರಣೆ ಮಾಡ್ತವ್ರೆ, ನೋಡೋಣ. ಇದು ಹೇಗೆ ಸಿಂಪರಣೆ ಮಾಡ್ತಾರೆ ಅನ್ನೋದು ನೋಡೋಣ. ಇದು ಒಂದು ಕ್ಯಾನ್ ಬಂದು 20 ಲೀಟ್ರ್ ಹಿಡೀತದೆ. 20 ಲೀಟ್ರ್ ಕ್ಯಾನನ್ನು ಡ್ರೋನಿಗೆ ತುಂಬ್ತಿರೋದು. ಕೆಳಗಡೆ ಅದು ಕ್ಯಾನ್ ಇರುತ್ತೆ, ಸಿಂಪರಣೆ ಮಾಡುತ್ತಾರಲ್ಲ. ಈಗ ನೋಡಿ, ಅವರು 20 ಲೀಟ್ರ್ ಕ್ಯಾನಿಂದ ನೀರು ಇದು ಔಷಧಿನ ತುಂಬ್ತಾ ಇದ್ದಾರೆ. ಭತ್ತಕ್ಕೆ ರೋಗ ಬರುತ್ತಲ್ಲ, ಅದು ಗಿರಿಗಳಲ್ಲಿ ಎಲೆಗಳಲ್ಲಿ ರೋಗ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ. ಇವ್ರು ನೋಡಿ, ಹಳೆ ಬೀದಿಯವರು, ತಲಕಾಡು ಹಳೆ ಬೀದಿ ಕುಮಾರಗೌಡ ಅಂತ, ಅವ್ರದ್ದು 16 ಎಕರೆಗೆ ಇವರು ಸಿಂಪರಣೆ ಮಾಡ್ತವ್ರೆ ಔಷಧಿನ ಡ್ರೋನ್ ಮುಖಾಂತರ. ಈಗ ನೋಡಿ, ತುಂಬ ಆಯಿತು 20 ಲೀಟ್ರನ್ನ. ಗಂಟೆ ಒಂದು ಸರಿ ಲೋಡ್ ಮಾಡಿ ತುಂಬಿದ್ರೆ ಅದು 6 ನಿಮಿಷಕ್ಕೆಲ್ಲ ಒಂದು ಎಕರೆನ ಕವರ್ ಮಾಡುತ್ತೆ. ಒಂದು ಎಕರೆಗೆ ಔಷಧಿನ ಹೊಡೆಯುತ್ತೆ, ಅಷ್ಟು ಸಾಮರ್ಥ್ಯ ಇದೆ ಅದರದ್ದು. ನೋಡಿ, 6 ಹೋಯ್ತು. 6 ನಿಮಿಷಕ್ಕೆ ಒಂದು ಎಕರೆ ಹೊಡೀತದೆ. ಅದು 20 ಲೀಟ್ರ್ ಖಾಲಿಯಾಗುತ್ತೆ. ನೋಡಿ, ಮತ್ತೆ ಬಂತು, ಬಂದು ಲ್ಯಾಂಡ್ ಆಯಿತು. ಮತ್ತೇ ಅದಕ್ಕೆ ಇನ್ನೊಂದು ಕ್ಯಾನ್ ತುಂಬ್ತಾ ಇದ್ದಾರೆ. ಇನ್ನೊಂದು ಕ್ಯಾನ್ನ ತುಂಬ್ತಾರೆ ನೋಡಿ. ಅಲ್ಲ, ಸ್ವಲ್ಪ ರೆಕ್ಕೆ ಟಚ್ ಆಯಿತು ಅವ್ರಿಗೆ ಡ್ರೋನ್ದು. ಬನ್ನಿ, ಇನ್ನೊಂದು ಕ್ಯಾನ್ ತುಂಬ್ತಾ ಇದ್ದಾರೆ 20 ಲೀಟ್ರಷ್ಟು. ಅದು ಡ್ರೋನು ಆ ಕ್ಯಾನು ಕರೆಕ್ಟಾಗಿ 20 ಲೀಟ್ರ್ ಕೆಪಾಸಿಟಿ ಇರುತ್ತೆ. ಮತ್ತು ಇವರು ರಿಮೋಟ್ ಎಲ್ಲ ಡ್ರೋನ್ಗೆ ರಿಮೋಟ್ ಕಂಟ್ರೋಲ್ ಇರುತ್ತೆ, ಅದನ್ನೇ ಮುಖಾಂತರನೇ ಇದು ಮಾಡ್ತಾರೆ. ಮತ್ತು ಅದಕ್ಕೆ ಚಾರ್ಜರ್ ಬ್ಯಾಟ್ರಿನೂ ಇರುತ್ತೆ, ಅದನ್ನೂ ಹಾಕಿರ್ತಾರೆ. ನೋಡಿ ಸ್ನೇಹಿತರೆ, ತುಂಬ್ತಾ ಇದ್ದಾರೆ ಇವಾಗ. ತುಂಬ ಆದಮೇಲೆ ಮತ್ತೆ ಅದನ್ನು ಸ್ಟಾರ್ಟ್ ಮಾಡಿ ಕಳಿಸ್ತಾರೆ. ಇವ್ರದ್ದು 16 ಎಕರೆ ಇದೆ. 16 ಎಕರೆಗೆ ಒಂದು ಎಕರೆಗೆ 6 ನಿಮಿಷ ಸಾಕು ಇದು ಔಷಧಿ ಸಿಂಪರಣೆ ಮಾಡೋಕ್ಕೆ. ಅಷ್ಟು ಬೇಗ ಸ್ಪೀಡ್ ಇರುತ್ತೆ, ಅಷ್ಟೊಂದು ಸ್ಪೀಡ್ ಇರುತ್ತೆ ಅದು. ಲೇಬರ್ಸು ಔಷಧಿ ಸಿಂಪರಣೆ ಮಾಡೋದಾದರೆ ಒಂದು ಎಕರೆ ಹೊಡಿಯೋಕ್ಕೆ ಹೆಚ್ಚು ಕಡಿಮೆ ಒಂದು 3 ಅವರ್ 4 ಅವರ್ ಬೇಕಾಗುತ್ತೆ. ಒಂದು ಎಕರೆ ಅವ್ರು ಕವರ್ ಮಾಡ್ತೀನಿ ಅಂತಂದರೆ ಗದ್ದೆ ಒಳಗಡೆ. ಇದು ಭತ್ತ ಗದ್ದೆ ನಾಟಿ ಮಾಡಿ ಸುಮಾರು ಒಂದು 2 ತಿಂಗಳ ಆಗಿದೆ. 2 ತಿಂಗಳಾದಮೇಲೆ ಇದು ಮಾಡ್ತಾಯಿದ್ದಾರೆ. ಫಸ್ಟು ಗೊಬ್ಬರ ಹಾಕಿರ್ತಾರೆ ನಾಟಿ ಆದಮೇಲೆ, ಕಳೆ ಕಿತ್ತಿ ಗೊಬ್ಬರ ಹಾಕಿ, ನಂತರ ಇನ್ನೊಂದು 20-25 ದಿನ ಬಿಟ್ಟು ಕಳೆ ಕಿತ್ತಿ ಮತ್ತೆ ಗೊಬ್ಬರ ಹಾಕಿರ್ತಾರೆ. ಆ ನಂತರ ಈ ಔಷಧಿನ ಸಿಂಪರಣೆ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಈಗ ಲೋಡ್ ಆಗಿ ಹೋಗ್ತಾ ಇದೆ. ಹೋಗಿ ಇವಾಗ ಮತ್ತೆ ಸಿಂಪರಣೆ ಮಾಡ್ತಾ ಇದೆ.
ನೋಡಿ, ಹಾಗೆ ನೋಡ್ಬೋದು ನೀವು. ಇಲ್ಲಿ ಸ್ವಲ್ಪ ಇದೆಲ್ಲ ಇದೆ, ಅಲ್ಲಿ ಕವರ್ ಆಯ್ತಾ ಇದ್ದಿಲ್ಲ ವಿಡಿಯೋ. ನೋಡಿ, ಹಾಗೇನೆ ಮತ್ತೆ ರಿಟರ್ನ್ ಅದು ಒಂದು 6 ನಿಮಿಷ ಕವರ್ ಮಾಡ್ಕೊಂಡು ಅದು ಫುಲ್ ಖಾಲಿ ಆದಮೇಲೆ ಮತ್ತೆ ಬರುತ್ತೆ ಅದು. ನೋಡಿ, ಮತ್ತೆ ಇಲ್ಲೆಲ್ಲ ಕವರ್ ಆಗ್ತಾ ಇದೆ. ಔಷಧಿ ಸಿಂಪರಣೆ ಮಾಡ್ತಾ ಇದೆ. ನೋಡಿ.